ಬಾಂಗ್ಲಾದೇಶದಲ್ಲಿ ಹಿಂಸಾಚಾರ ಭುಗಿಲೆದ್ದಿದೆ. ಈ ಒಂದು ನಿಟ್ಟಿನಲ್ಲಿ ಶೇಖ್ ಹಸೀನಾ ಅವರು ಇವತ್ತು ರಾಜೀನಾಮೆಯನ್ನ ನೀಡಿದ್ದಾರೆ. ಶೇಖ್ ಹಸೀನಾ ಅವರ ಚೇರ್ ಶೇಕ್ ಆಗಿದೆ ಅಂತಾನೆ ವಿರೋಧ ಪಕ್ಷದವರು ಮಾತನಾಡ್ಕೊಳ್ತಾ ಇದ್ದಾರೆ. ಈ ವಿಚಾರವನ್ನ ಬದಿಗಿಟ್ರೆ ಶೇಖ್ ಹಸೀನಾ ಅವರಿಗೆ ರಾಜೀನಾಮೆಯನ್ನ ಕೊಡುವಂತಹ ಪರಿಸ್ಥಿತಿ ಏಂತಕ್ ಬಂತು? ನಿಜಕ್ಕೂ ಕೂಡ ಬಾಂಗ್ಲಾದೇಶದಲ್ಲಿ ಏನ್ ನಡೀತಾ ಇದೆ? ವಿದ್ಯಾರ್ಥಿನಿಗಳು ಯಾಕೆ ಈ ಒಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ? ಶೇಖ್ ಹಸೀನಾ ಅವರ ರಾಜಕೀಯ ಜೀವನವನ್ನ ಮುಗಿಸುವ ಲೆಕ್ಕಾಚಾರದಲ್ಲೇನಾದ್ರೂ ವಿದ್ಯಾರ್ಥಿಗಳು ಭುಗಿಲೆದ್ದಿದ್ದಾರಾ ಅನ್ನುವಂತಹ ಮಾತುಕತೆ ಹಲವಾರು ಕಡೆ ನಡೀತಾ ಇದೆ. ನಿಜಕ್ಕೂ ಬಾಂಗ್ಲಾದೇಶದಲ್ಲಿ ಇವತ್ತಿನ ದಿನ ನಡೆದಿದ್ದೇನು? ಶೇಖ್ ಹಸೀನಾ ಅವರು ರಾಜೀನಾಮೆಯನ್ನ ಯಾಕೆ ಕೊಟ್ರು? ಅವರೇ ಹೇಳಿಕೆಯೊಂದನ್ನ ನೀಡಿದ್ರು, ಎಲ್ಲರೂ ಧೈರ್ಯವಾಗಿರಿ, ಈಗ ವಿದ್ಯಾರ್ಥಿಗಳ ಹೆಸರಿನಲ್ಲಿ ಭಯೋತ್ಪಾದಕರಿದ್ದಾರೆ, ಭಯೋತ್ಪಾದನೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಅವರೇ ಪೇಪರಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟು ಎಲ್ಲರೂ ನನ್ನ ಜೊತೆಗೆ ಕೈ ಜೋಡಿಸ್ಬೇಕು ಬಾಂಗ್ಲಾದೇಶದ ಜನತೆ ಅಂತ ಹೇಳಿ ಇಷ್ಟು ಧೈರ್ಯವಾಗಿ ಮಾತನಾಡಿರುವಂತಹ ಶೇಖ್ ಹಸೀನಾ ಅವರು ರಾಜೀನಾಮೆಯನ್ನ ಯಾಕೆ ಏಕಾಏಕಿ ಕೊಟ್ರು ಅನ್ನುವಂತಹ ಪ್ರಶ್ನೆ ಎಲ್ಲಾ ಕಡೆಗೂ ಮೂಡ್ತಾ ಇದೆ. ಈಗ ನಮ್ ಜೊತೆ ವಿನಾಯಕ್ ಸರ್ ಅವರಿದ್ದಾರೆ. ಯಾಕಾಗಿ ಶೇಖ್ ಹಸೀನಾ ರಾಜೀನಾಮೆ ಕೊಟ್ರು? ಯಾಕ ಆ ಪರಿಸ್ಥಿತಿ ಬಂತು ಶೇಖ್ ಹಸೀನಾ ಅವರಿಗೆ? ಬೇರೆ ಉಪಾಯವೇ ಇರ್ಲಿಲ್ವಾ ಶೇಖ್ ಹಸೀನಾ ಅವ್ರ ಹತ್ರ? ಭಾರತವನ್ನ ಬಿಗಿದಪ್ತಾ ಇರುವಂತಹ ಶೇಖ್ ಹಸೀನಾ ರಾಜೀನಾಮೆಯನ್ನ ಕೊಟ್ಟಿರೋದು ಏನ್ ಅನ್ಸ್ತಾ ಇದೆ ಸರ್? ಯಾಕಾಗಿ ಈ ಒಂದು ಬೆಳವಣಿಗೆ ಆಯ್ತು ಸರ್?
ಖಂಡಿತ ಕಾವ್ಯ, ಏನಂತಂದ್ರೆ ಈ ಒಂದು ಬೆಳವಣಿಗೆ ಆಗ್ತಿರೋದು ಇವತ್ತು ನಿನ್ನೆ ಅಲ್ಲ, ಕಳೆದ ಒಂದು ತಿಂಗಳಿಂದ ಕೂಡ ಇಂಥ ಬೆಳವಣಿಗೆ ನಡೀತಾ ಇತ್ತು. ಏನು ಅಂತಂದ್ರೆ ಉದ್ಯೋಗದಲ್ಲಿ ಮೀಸಲಾತಿ ಬೇಕು ಅನ್ನುವಂಥ ಕೂಗು ಅಲ್ಲಿನ ವಿದ್ಯಾರ್ಥಿಗಳದ್ದಾಗಿತ್ತು. ಅಂದ್ರೆ ಸ್ವತಂತ್ರ ಹೋರಾಟಗಾರರ ಕುಟುಂಬ ಏನಿರುತ್ತಲ್ಲ, ಆ ಕುಟುಂಬದವರಿಗೆ ಶೇಕಡ ಮೂವತ್ತರಷ್ಟು ಮೀಸಲಾತಿಯನ್ನ ಸರ್ಕಾರ ಕೊಟ್ಟಿತ್ತು. ಅದ್ರ ವಿರುದ್ಧ ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗೂ ಹೋಗಿತ್ತ ವಿಚಾರ. ಬಟ್ ಸುಪ್ರೀಂ ಕೋರ್ಟ್ ಕೂಡ ಅದೇ ಹೇಳಿತ್ತು, ಇಲ್ಲ ಮೀಸಲಾತಿ ಕೊಡಬೇಕು ಅನ್ನುವಂಥದ್ದು. ಬಟ್ ಆ ಆ ವಿಚಾರದ ಕುರಿತು ಅಲ್ಲಿನ ಜನ, ಅಲ್ಲಿನ ವಿದ್ಯಾರ್ಥಿಗಳು ದಂಗೆ ಎದ್ದಿದ್ರು. ವಿದ್ಯಾ ವಿದ್ಯಾರ್ಥಿಗಳನ್ನ ಕಾಲೇಜಿಗೆ ಹೋಗ್ತಿರ್ಲಿಲ್ಲ, ಸ್ಕೂಲಿಗೆ ಹೋಗ್ತಾ ಇರಲಿಲ್ಲ, ವಿಶ್ವವಿದ್ಯಾಲಯಕ್ಕೂ ಬಂದ್ ಬಂದ್ ಮಾಡಿಬಿಟ್ಟು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಆ ಒಂದು ಪ್ರೊಟೆಸ್ಟ್ ಏನು ಅಂತಂದ್ರೆ, ಏನು ಜೂನ್ ಒಂದನೇ ತಾರೀಕು ಸಾಕಷ್ಟು ಹಿಂಸಾಚಾರಕ್ಕೆ ತಿರುಗುತ್ತೆ. ಅವತ್ತು ಏನು ಅಂತಂದ್ರೆ ಸುಮಾರು ಆರು ಜನ ವಿದ್ಯಾರ್ಥಿಗಳಲ್ಲಿ ಸಾವನ್ನಪ್ತಾರೆ. ಅಲ್ಲಿಂದ ಮತ್ತೊಂದು ರೂಪಕ್ಕೆ ಪಡೆಯುತ್ತೆ ಒಂದು ಹಿಂಸಾಚಾರ. ಏನು ಅಂದ್ರೆ ಅಲ್ಲಿನ ಶೇಖ್ ಹಸೀನಾ ಅವರು ರಾಜೀನಾಮೆ ಕೊಡಲೇಬೇಕು ಅನ್ನುವಂಥದ್ದನ್ನ ಅಲ್ಲಿನ ವಿದ್ಯಾರ್ಥಿಗಳು ಆಗ್ರಹ ಮಾಡ್ತಾರೆ. ಅಂದ್ರೆ ಇದಿಷ್ಟು ಏನಿದು ಶೇಕಡ ಅಂದ್ರೆ ಮೀಸಲಾತಿ ಅಂದ್ರೆ ಏನು, ಏನ್ ಕತೆ, ಇದ್ರ ಬಗ್ಗೆ ನಾನು ಡೀಟೇಲ್ಸ್ ಹೇಳೋ ಹೇಳ್ತಾ ಹೋಗ್ತೀನಿ. ಏನು ಅಂತಂದ್ರೆ,
ಓಕೆ ಸರ್, ಒಂದ್ ನಿಮಿಷ. ಮೀಸಲಾತಿ ವಿಚಾರಕ್ಕಾಗಿ ದೇಶ ಅಂತ ಬೇಡ, ಈಗ ಕರ್ನಾಟಕ ಅಂತ ತಗೊಂಡ್ರು ಕೂಡ ತುಂಬಾ ಮೀಸಲಾತಿಗಳಿದೆ.
ಹೌದು
ಓಕೆ, ಅದ್ರ ಬಗ್ಗೆ ಒಂದಿಷ್ಟು ಕೆಲವೊಂದಿಷ್ಟು ರಾಜಕಾರಣಿಗಳು ಮಾತನಾಡ್ತಾರೆ, ಸಾಮಾನ್ಯರು ಮಾತಾಡ್ತಾರೆ.
ಹೌದು
ಅದ್ರಲ್ಲೂ ಆ ತುಂಬಾ ಜನ ವಿದ್ಯಾರ್ಥಿಗಳು ಈ ಒಂದು ಮೀಸಲಾತಿ ಬಗ್ಗೆ ಮಾತನಾಡ್ತಾರೆ.
ಹೌದು,
ಅದೊಂದು ಕಡೆ ಇದ್ರೆ ಭಾರತದಲ್ಲಿ ಆ ತರದ್ದೇನೂ ನಡೆದಿಲ್ಲ.
ಭಾರತದಲ್ಲಿ ಕೂಡ ಮೀಸಲಾತಿ ಇದೆ. ಅಂದ್ರೆ ಭಾರತದ ಮೀಸಲಾತಿ ರೂಪ ಬೇರೆ, ಅಲ್ಲಿನ ಬಾಂಗ್ಲಾದೇಶದ ಮೀಸಲಾತಿ ಬೇರೆ. ಹಂಗಾಗಿ ಸಾಕಷ್ಟು ಒಂದು ಹಿಂಸಾಚಾರ ಅಲ್ಲಿ ಆಗಿರುವಂತದ್ದು. ಏನು ಅಂತಂದ್ರೆ ಅಲ್ಲಿ ಶೇಕಡ ಮೂವತ್ತರಷ್ಟು ಮೀಸಲಾತಿಯನ್ನ ಸ್ವತಂತ್ರ ಯೋಧರ ಹುತಾತ್ಮರಾಗಿರ್ತಾರಲ್ಲ ಅವ್ರ ಕುಟುಂಬಗಳೇ ಕೊಟ್ಟಿರುವಂತದ್ದು. ಮುಖ್ಯವಾಗಿ ಏನಂತಂದ್ರೆ ಶೇಕಡ ಐವತ್ತಾರಷ್ಟು ಮೀಸಲಾತಿ ಒಂದೇ ವರ್ಗಕ್ಕೆ ಕೊಟ್ಟಿರುವಂತದ್ದು. ಅಂದ್ರೆ ಇಲ್ಲಿ ನಲವತ್ತಾರು ನಲವತ್ನಾಲ್ಕರಷ್ಟು ಮೀಸಲಾತಿಯನ್ನ ಮೆರಿಟ್ ಆಧಾರಿತ ಏನು ವಿದ್ಯಾರ್ಥಿಗಳು ಅಂದ್ರೆ ರ್ಯಾಂಕ್ ಲಿಸ್ಟ್ ಅಲ್ಲಿ ಬರ್ತಾರೆ ಅವ್ರಿಗೆ ನಲವತ್ನಾಲ್ಕು ಪರ್ಸೆಂಟ್, ಇನ್ನು ಉಳಿಕಿದ್ದು ಶೇಕಡ ಐವತ್ತಾರಷ್ಟು ಮೀಸಲಾತಿ ಏನು ಹಿಂಗೆ ಒಟ್ಟು ಏನಂತಂದ್ರೆ ಅಲ್ಪಸಂಖ್ಯಾತರಾಗಿರ್ಬೋದು, ಸ್ವತಂತ್ರ ಹೋರಾಟಗಾರರ ಕುಟುಂಬ ಆಗಿರ್ಬೋದು, ಹೀಗೆಲ್ಲ ಕೊಡ್ತಾರೆ. ಅದರಲ್ಲಿ ಎಸ್ಪೆಷಲಿ ಏನಂತಂದ್ರೆ ಶೇಕಡ ಮೂವತ್ತರಷ್ಟು ಸ್ವತಂತ್ರ ಹೋರಾಟಗಾರರ ಮಕ್ಕಳು ಮೊಮ್ಮಕ್ಕಳು ಅವರಿಗೆ ಕೊಟ್ಟಿರುವಂಥದ್ದು. ಈಗ ಎಕ್ಸಾಂಪಲ್ ಏನು ಅಂತಂದ್ರೆ ಈಗ ನಿಮ್ಮ ತಂದೆಯವರೇ ಸ್ವತಂತ್ರ ಹೋರಾಟಗಾರರಾಗಿದ್ರೆ ನಿಮಗೆ ಅಂದ್ರೆ ಮಕ್ಕಳಿಗೆ ಕೊಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ಆದ್ರೆ ಮೊಮ್ಮಕ್ಕಳಿಗೆ ಮತ್ತೆ ಮೂರನೇ ತಲೆಮಾರಿಗೆ ಏನು ಮೀಸಲಾತಿ ಕೊಟ್ರೆ ಅದು ಸರಿಯಲ್ಲ ಅನ್ನುವಂಥದ್ದು ಅಲ್ಲಿನ ವಿದ್ಯಾರ್ಥಿಗಳ ವಾದವಾಗಿದೆ. ಏನಂತಂದ್ರೆ ಮೂರನೇ ತಲೆಮಾರು ಮೊಮ್ಮಕ್ಕಳಿಗೆಲ್ಲ ಕೊಡ್ಕೊಂತ ಹೋದ್ರೆ ಮೀಸಲಾತಿಯನ್ನ ನಮಗೆ ಗೌರ್ಮೆಂಟ್ ಸರ್ಕಾರಿ ಉದ್ಯೋಗ ಸಿಗೋದು ಯಾವಾಗ ಅನ್ನುವಂಥದ್ದು ಅಲ್ಲಿನ ಮಕ್ ಅಂದ್ರೆ ವಿದ್ಯಾರ್ಥಿಗಳ ಕೂಗಿದೆ ಕೂಗಾಗಿ ಆಗಿರುವಂಥದ್ದು. ಇದೇ ಪ್ರತಿ ಪ್ರತಿಭಟನೆಗೆ ಮೂಲ ಕಾರಣ ಆಗಿರುವಂಥದ್ದು. ಈ ಒಂದು ಹಿಂಸಾಚಾರಕ್ಕೆ ಬರೋಬ್ಬರಿ ಮುನ್ನೂರು ಜನ ಈಗಾಗಲೇ ಏನು ಬಲಿಯಾಗಿರುವಂಥದ್ದು. ದಿನ ದಿನಕ್ಕೂ ಏನು ಅಲ್ಲಿನ ಸಾವಿನ ಸಂಖ್ಯೆ ಹೆಚ್ಚಾಗ್ತಿದೆ. ನಿನ್ನೆ ಒಂದೇ ದಿವಸ ಅಲ್ಲಿ ತೊಂಬತ್ತೆಂಟು ಜನ ಸತ್ತಿದ್ದಾರೆ. ಅಂದ್ರೆ ಅಲ್ಲಿ ಶೇಖ್ ಹಸೀನಾ ಅವರು ತಮ್ಮ ಪಕ್ಷದ ಲಾಭಕ್ಕಾಗಿ ಎಲ್ಲ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅಲ್ಲಿನ ಜನರ ಆರೋಪವಾಗಿದೆ, ಅಲ್ಲಿನ ಪ್ರತಿಭಟನಾಕಾರರ ಆರೋಪ ಆಗಿ ಆರೋಪ ಆಗಿರುವಂಥದ್ದು. ಹಾಗೆ ವಿಪಕ್ಷ ನಾಯಕರು ಕೂಡ ಇದು ಶೇಖ್ ಹಸೀನಾ ತಮ್ಮ ಸ್ವಲಾಭಕ್ಕೋಸ್ಕರ, ತಮ್ಮ ಪಕ್ಷದ ಲಾಭಕ್ಕೋಸ್ಕರ ಇಂತಹ ಒಂದು ಮೀಸಲಾತಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಅಲ್ಲಿನ ವಿಪಕ್ಷದ ಆರೋಪ ಆಗಿತ್ತು. ಇದೇ ಕಾರಣಕ್ಕೆ ಅಲ್ಲಿ ಸಿಕ್ಕಾಪಟ್ಟೆ ಪ್ರೊಟೆಸ್ಟ್ ಕೂಡ ಆಗ್ತಿರುವಂಥದ್ದು. ಇನ್ನೂ ಕೂಡ ಅಲ್ಲಿ ಇಂಟರ್ನೆಟ್ ಕೂಡ ಇಲ್ಲ, ಅಲ್ಲಿ ಎಲ್ಲ ಯಾವುದೇ ಸೌಲಭ್ಯವನ್ನು ಕೊಡ್ತಾ ಇಲ್ಲ. ಬಟ್ ಅಲ್ಲಿ ನೋಡಿ ನೋಡ್ಬೋದು, ಅಲ್ಲಿ ಪ್ರಧಾನಿ ಅವರು ಶೇಖ್ ಹಸೀನಾ ಅವರ ಮನೆ ಕೂಡ ಅಲ್ಲಿನ ಏನು ಹಿಂಸಾ ಏನು ಪ್ರತಿಭಟನಾಕಾರರು ನುಗ್ಗಿದ್ದಾರೆ. ಅಲ್ಲಿನ ಟಿವಿ ಆಗಿರ್ಬೋದು ಧ್ವಂಸ ಮಾಡಿದ್ದಾರೆ, ಅಲ್ಲಿ ಇರ್ತಕ್ಕಂಥ ಹಾಸಿಗೆ ಮಲಗಿದ್ದಾರೆ, ಅಲ್ಲಿ ಮಾಡಿದ ಮಾಡಿದಂಥ ಊಟನ ಅವರೇ ತಿಂದ್ದಾರೆ. ಹಾಗೆ ಅಲ್ಲಿ ಬೆಲೆ ಬಾಳುವಂತಹ ಬಂಗಾರ ಆಗಿರ್ಬೋದು ಅಲ್ಲಿ.
ತುಂಬಾ ಖುಷಿ ಪಟ್ರು ಅಂತ ಅನ್ಸುತ್ತೆ ಶೇಖ್ ಹಸೀನಾ ಅವರು ಏನ್ ರಾಜೀನಾಮೆ ಕೊಟ್ರು ಆ ಒಂದು ಕ್ಷಣದಲ್ಲಿ ಅವರ ಕಚೇರಿಗೆ ನುಗ್ಗೋದಾಗ್ಲಿ, ಪುಂಡಾಟಿಕೆ ಮೆರೆಯೋದಾಗಿರ್ಲಿ, ತುಂಬಾ ಖುಷಿ ಪಟ್ಟಿದ್ದಾರೆ ಅನ್ಸ ಅನ್ಸುತ್ತೆ ವಿದ್ಯಾರ್ಥಿಗಳು.
ಹೌದು, ಒಂದು ಏನ್ ಗೊತ್ತಾ, ಒಂದು ಪ್ರಧಾನಿ ನಿವಾಸಕ್ಕೆ ಅಥವಾ ರಾಷ್ಟ್ರಪತಿನೋ ಉಪರಾಷ್ಟ್ರಪತಿ ನಿವಾಸಕ್ಕೆ ಹೋಗ್ಬೇಕು ಅನ್ನೋದೇ ದೊಡ್ಡ ಕಷ್ಟಕರ ಆಗಿರುತ್ತೆ. ಬಟ್ ನಾವು ರೋಡಲ್ಲಿ ಹೋಗಕ್ಕೆ ಕಷ್ಟ ಆಗಿರುತ್ತೆ, ಅಷ್ಟೊಂದು ಟೈಟ್ ಸೆಕ್ಯೂರಿಟಿ ಇರುತ್ತೆ. ಬಟ್ ಅದೇ ಏನಾರ ನಾವು ಒಬ್ಬ ಆ ಪ್ರಧಾನಿ ಮನೆಗೆ ಒಳ ನುಗ್ತೀವಿ ಅಂತಂದ್ರೆ ತಮಾಷೆ ಮಾತಾಡಲಿಲ್ಲ ಅಂದ್ರೆ ಅಲ್ಲಿನ ಭದ್ರತಾ ವ್ಯವಸ್ಥೆ ಹೆಂಗಿರುತ್ತೆ, ಭದ್ರತಾ ವ್ಯವಸ್ಥೆ ಹೆಂಗಿರುತ್ತೆ ಅನ್ನುವಂಥದ್ದು ಅಲ್ಲಿ ಗೊತ್ತಾಗ್ಬಿಡುತ್ತೆ.
ಹೌದು, ಅವ್ರ ಕಚೇರಿಗೆ ಹೋಗೋದು ತಮಾಷೆ ಅಲ್ಲ.
ಬಟ್ ಅಲ್ಲಿನ ಏನು ಒಂದಿಷ್ಟು ಪುಂಡರು ಏನಿದೆ, ಅಲ್ಲಿನ ಏನು ಪ್ರತಿಭಟನೆ ಮಾಡ್ತಾ ಇರೋ ವಿದ್ಯಾರ್ಥಿಗಳು ಅವ್ರು ನೇರವಾಗಿ ನುಗ್ಗಿದ್ದಾರೆ. ಅಲ್ಲೆಲ್ಲ ಏನು ಅಲ್ಲಿ ಬೆಡ್ ಮೇಲೆ ಮಲಗಿದ್ದಾರೆ, ಎಂಜಾಯ್ ಮಾಡಿದ್ದಾರೆ, ಅಲ್ಲಿನ ಆಹಾರ ತಿಂದರೆ, ಬೆಲೆ ಬಾಳುವಂತ ವಸ್ತುಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ, ಶೇಖ್ ಹಸೀನಾ ಅವರ ಸೀರೆಗಳನ್ನ ಸಹಿತ ತೆಗೆದುಕೊಂಡು ಹೋಗಿದ್ದಾರೆ, ಸಾಕಷ್ಟು ಎಂಜಾಯ್ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಏನು ಎಂಜಾಯ್ ಮಾಡಿರುವಂತಹ ಜೊತೆಗೆ ಅಲ್ಲಿ ಸೆಲ್ಫಿ ವಿಡಿಯೋ ಮಾಡಿದ್ದಾರೆ, ಅದನ್ನ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಬಟ್ ಅಲ್ಲಿ ನಾವು ಸದ್ಯದ ಮಟ್ಟಿಗೆ ಅಲ್ಲಿ ಬಾಂಗ್ಲಾ ಟಿವಿಗಳನ್ನ ಹಾಗೆ ನೋಡ್ತಾ ಇದೀವಿ ನಾವು. ಸಂಪೂರ್ಣ ರೋಡ್ಗಳನ್ನ ಬಂದ್ ಮಾಡಲಾಗಿದೆ. ಏನು ಅಂತಂದ್ರೆ ಎಲ್ಲಿ ಬೇಕಾ ಅಲ್ಲಿ ಬೆಂಕಿಯನ್ನು ಹಚ್ಚಲಾಗಿದೆ, ಟೈರ್ ಸುಟ್ಟಿದ್ದಾರೆ, ಕೈಯಲ್ಲಿ ಏನು ಒಂದು ಕತ್ತಿ ಆಗಿರ್ಬೋದು, ಕೋಲ್ ಆಗಿರ್ಬೋದು, ಕೈ ಕೈಗೆ ಸಿಕ್ಕಂತ ವಸ್ತುಗಳನ್ನ ಪೊಲೀಸರ ಮೇಲೆ ಅಟ್ಯಾಕ್ ಕೂಡ ಮಾಡ್ತಾ ಇರುವಂತದ್ದು. ಬಟ್ ಅಲ್ಲಿನ ಸೇನಾ ಮುಖ್ಯಸ್ಥರು ಹೇಳ್ತಾ ಇದ್ದಾರೆ ಯಾವ ಇದ್ಯಾವುದು ಬೇಡ, ಶಾಂತಿಯುತವಾಗಿ ಇರ್ಲಿ ಅನ್ನುವಂಥದ್ದು ಅಲ್ಲಿನ ಸೇನಾ ಮುಖ್ಯಸ್ಥರ ಹೇಳು ಹೇಳ್ತಾ ಇದ್ದಾರೆ.
ನಂದು ಇನ್ನೊಂದು ಪ್ರಶ್ನೆ ಇದೆ ವಿನಾಯಕ್ ಸರ್ ಅವರೇ, ಏನು ಅಂತಂದ್ರೆ ಶೇಖ್ ಹಸೀನಾ ಸೀರೆಯ ಬಗ್ಗೆ ಮಾತನಾಡಿದ್ರಿ ನೀವು ಒಂದು ಭಾಷಣದಲ್ಲಿ.
ಹಿಂಗಾಗಿ ಹೌದು,
ಶೇಖ್ ಹಸೀನಾ ಅವರು ಭಾರತದಿಂದ ಬರುವಂತಹ ಒಂದಿಷ್ಟು ವಸ್ತುಗಳನ್ನ ನಮಗೆ ಬೇಡ ಅಂತ ಹೇಳಿದಾಗ ಅಲ್ಲಿರುವಂತಹ ಜನರು, ಅಲ್ಲಿರೋದು ಒಂದಿಷ್ಟು ಪರ್ಸೆಂಟ್, ಜಾಸ್ತಿ ಪರ್ಸೆಂಟ್ ಜನ ಮುಸ್ಲಿಮ್ರೆ, ಅವರು ನಮಗ್ ಬೇಡ ಅಂತ ಹೇಳಿದಾಗ ಶೇಖ್ ಹಸೀನಾ ಅವರು ಹೇಳಿದ್ರು, ಹಾಗಾದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡಿ ನೋಡಿ, ನಿಮ್ಮ ಹೆಂಡತಿಯ ಸೀರೆ ಮೇಡ್ ಇನ್ ಇಂಡಿಯಾ ಆಗಿರಬಹುದು ಅಂತ ಹೇಳಿದ್ರು. ಸೊ ಆ ವಿಚಾರಕ್ಕಾಗಿ ವಿದ್ಯಾರ್ಥಿಗಳು ಅಥವಾ ಕಿಡಿಗೇಡಿಗಳು ಅವರ ಸೀರೆಯನ್ನ ಮುಟ್ಟುವಂತ ಪ್ರಯತ್ನ ಮಾಡಿದಾರ ಹೇಗೆ?
ಇದು ಇದು ಸೀರೆ ವಿಚಾರ ಬಂದ್ಬಿಟ್ಟು ಲಾಸ್ಟ್ ಲಾಸ್ಟ್ ಇಯರ್ ಏನು ಎಲೆಕ್ಷನ್ ನಡೀತಲ್ಲ, ಬಾಂಗ್ಲಾ ಎಲೆಕ್ಷನ್ ನಡೀತು, ಆ ಟೈಮಲ್ಲಿ ಹೇಳಿದಂತ ಒಂದು ಮಾತಷ್ಟೇ. ಬಟ್ ನೀವು ಬಿಳಿ ಸೀರೆಯನ್ನ ಯಾಕೆ ಸುಡಲ್ಲ ಅನ್ನುವಂಥ ಪ್ರಶ್ನೆನ ಅವ್ರು ಮಾಡಿದ್ರು. ಅದು ಎಲೆಕ್ಷನ್ ಗಿಮಿಕ್ ಆಗಿತ್ತು ಅಷ್ಟೇ ಆ ಕ್ಷಣಕ್ಕೆ, ಬಟ್ ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ. ಬಟ್ ಇತ್ತೀಚೆಗೆ ಏನಂತಂದ್ರೆ ಇವರು ಶೇಖ್ ಹಸೀನಾ ಇದಕ್ಕೆ ಹೋಗಿರ್ತಾರೆ, ಚೀನಾಕ್ಕೆ ಹೋಗಿರ್ತಾರೆ. ಆ ಚೀನಾಕ್ಕೆ ಹೋದಂತ ಸಂದರ್ಭದಲ್ಲಿ ಟೂ ಡೇಸ್ ಪ್ರವಾಸ ಆಗಿರುತ್ತೆ ಅಲ್ಲಿ. ಇವರು ಐದು ಎಷ್ಟು ಐದು ಮಿಲಿಯನ್ ಡಾಲರ್ ಏನು ನಮ್ಮಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಕೇಳ್ತಾರೆ, ಸಹಾಯ ಮಾಡಿ ಅಂತ ಹೇಳ್ತಾರೆ ಶೇಖ್ ಹಸೀನಾ. ಬಟ್ ಅದಕ್ಕೆ ಚೀನಾ ತಿರಸ್ಕಾರ ಮಾಡುತ್ತೆ, ನಾನು ನೂರು ಮಿಲಿಯನ್ ಡಾಲರ್ ಅಷ್ಟೇ ಕೊಡ್ತೀನಿ ಅಂತ ಹೇಳ್ತಾರೆ ಚೀನಾ. ಇದೇ ಒಂದು ಕಾರಣಕ್ಕೆ ಅಲ್ಲಿ ಚೀನಾ ತನ್ನ ಬಾಂಗ್ಲಾ ಮೇಲೆ ತನ್ನ ಏನೋ ಪ್ರಾಬಲ್ಯವನ್ನು ತೋರಿಸ್ತಾ ಅನ್ನುವಂಥದ್ದು ಕೂಡ ಇದೆ. ಅಂದ್ರೆ ಚೀನಾ ಮೈಂಡ್ ಗೇಮ್ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಇಲ್ಲಿದೆ. ಬಟ್ ಅದು ಎಷ್ಟು ಮಟ್ಟಿಗೆ ಗೊತ್ತಿಲ್ಲ. ಬಟ್ ಇದು ಎಲ್ಲನೂ ಕೂಡ ಭಾರತದ ಮೇಲೆ ಪರಿಣಾಮ ಬೀರ್ತಿದೆ ಇಲ್ಲಿ.
ಓಕೆ, ಚೀನಾ ವಿಚಾರವನ್ನ ಆಮೇಲೆ ಮಾತನಾಡುವುದಾದ್ರೆ ಈಗ ಶೇಖ್ ಹಸೀನಾ ಅವರು ರಾಜೀನಾಮೆ ಕೊಟ್ಟಿರುವಂತಹ ವಿಚಾರವಾಗಿ ಭಾರತಕ್ಕೆ ಯಾವೆಲ್ಲ ಬೆಳವಣಿಗೆಗಳು ಅಥವಾ ಬದಲಾವಣೆಗಳು ಆಗುತ್ತೆ?
ಈಗ ನೋಡಿ, ಶೇಖ್ ಹಸೀನಾ ಭಾರತಕ್ಕೆ ನೇರವಾಗಿ ಬಂದಿರೋದು. ಶೇಖ್ ಹಸೀನಾ ಹಾಗೂ ಭಾರತದ ಸಂಬಂಧ ಚೆನ್ನಾಗೇ ಇದೆ. ಅದೇ ಕಾರಣಕ್ಕೆ ಅವರು ನೇರವಾಗಿ ಲಂಡನ್ಗೆ ಹೋಗಿಲ್ಲ, ಪಕ್ಕದ ಪಾಕಿಸ್ತಾನಕ್ಕೂ ಹೋಗಿಲ್ಲ. ಅವ್ರು ಬಂದಿರುವಂತದ್ದು ದೆಹಲಿಗೆ ಬಂದಿದ್ದಾರೆ. ದೆಹಲಿಯಲ್ಲಿ ಬಂದ್ಬಿಟ್ಟು ಅಜಿತ್ ದೋವಲ್ ಜೊತೆ ಮಾತುಕತೆ ನಡೆಸಿದ್ದಾರೆ. ಸದ್ಯಕ್ಕೆ ನಮ್ಮ ರಕ್ಷಣಾ ಇಲಾಖೆ ಮಂತ್ರಿಗಳು ಸಹಿತ ಅವ್ರ ಜೊತೆ ಮಾತುಕತೆ ನಡೆಸಿದ್ದಾರೆ. ಹಾಗೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಕೂಡ ಸರ್ಕಾರದೊಂದಿಗೆ ಮಾತನಾಡಿಬಿಟ್ಟು ಎಲ್ಲ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಅಂದ್ರೆ ಜೈಶಂಕರ್ನ ಅವ್ರನ್ನ ಭೇಟಿಯಾಗಿದ್ದಾರೆ ರಾಹುಲ್ ಗಾಂಧಿ, ಎಲ್ಲ ಮಾಹಿತಿಯನ್ನು ಪಡಿತಾ ಇದ್ದಾರೆ. ಬಟ್ ಏನಾಯ್ತು ಅಂದ್ರೆ ಬಾಂಗ್ಲಾದೇಶದಲ್ಲಿ ಇದಕ್ಕಿದ್ದಂಗೆ ಏನಾಯ್ತು, ಒಂದೇ ಒಂದು ತಿಂಗಳಲ್ಲಿ ಮೀಸಲಾತಿ, ಇದು ಕೇವಲ ಮೀಸಲಾತಿಗೆ ಆಗದಂತಹ ಒಂದು ಹಿಂಸಾಚಾರನೋ ಅಥವಾ ಪಾಕಿಸ್ತಾನ ಹಾಗೂ ಚೀನಾ ಬೆಂಬಲಿತ ಏನು ಕೃತ್ಯನೋ ಅನ್ನುವಂಥದ್ದು ಈ ಪ್ರಶ್ನೆ ಆಗಿರುವಂಥದ್ದು. ಇದೇ ಕಾರಣಕ್ಕೆ ಸಂಪೂರ್ಣ ಮಾಹಿತಿಯನ್ನ ರಾಹುಲ್ ಗಾಂಧಿ ಪಡಿತಿದ್ದಾರೆ. ಮೋದಿ ಕೂಡ ಅಮಿತ್ ಶಾ ಹಾಗೆ ಜೈಶಂಕರ್ ಜೊತೆ ಮಾತನಾಡ್ತಿದ್ದಾರೆ. ಅಜಿತ್ ದೋವಲ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಇದ್ದಾರೆ, ಅವರು ಕೂಡ ಎಲ್ಲಾನು ಗಮನಿಸ್ತಾ ಇದ್ದಾರೆ, ಎಲ್ಲರೊಂದಿಗೆ ಚರ್ಚೆ ಮಾಡ್ತಾ ಇದ್ದಾರೆ. ಮೋದಿಗೆ ಆಗ್ತಿರುವಂತಹ ಪ್ರತಿಯೊಂದು ಮಾಹಿತಿಯನ್ನ, ಬೆಳವಣಿಗೆಯನ್ನ ಮಾಹಿತಿ ಕೊಡ್ತಾ ಇದ್ದಾರೆ. ಬಟ್ ಸದ್ಯದ ಮಟ್ಟಿಗೆ ಭಾರತದ ಮೇಲೆ ಸಾಕಷ್ಟು ಪರಿಣಾಮ ಬೀರುವಂತಹ ಚಾನ್ಸಸ್ ಇದೆ. ಯಾಕಂದ್ರೆ ವ್ಯಾಪಾರ ಆಗಿರ್ಬೋದು, ವಾಣಿಜ್ಯ ಆಗಿರ್ಬೋದು, ಬಾಂಗ್ಲಾದೇಶ ಭಾರತದ ಮೂಲಕ ಮಾಡುತ್ತೆ. ಇದೇ ಕಾರಣಕ್ಕಾಗಿ ಏನಂತಂದ್ರೆ ಪ್ರತಿಯೊಂದು ಮಾಹಿತಿಯನ್ನ ಮೋದಿ ಅವರು ಪಡಿತಾ ಇದ್ದಾರೆ. ಪ್ರತಿಯೊಂದು ಅಂಶ ಕೂಡ ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಈ ಸದ್ಯದ ಮಟ್ಟಿಗೆ.
ಓಕೆ, ಶೇಖ್ ಹಸೀನಾ ಅವರು ಭಾರತಕ್ಕೆ ಸೀದಾ ರಾಜೀನಾಮೆಯನ್ನ ಕೊಟ್ಟು ಭಾರತಕ್ಕೆ ಬರುವಂತಹ ಕಾರಣ ಅಂತಂದ್ರೆ ಹಿಂದೆ ಕೂಡ ಒಂದು ಅವಿನಾಭಾವ ಸಂಬಂಧವನ್ನ ಇಟ್ಕೊಂಡಿದ್ರು. ಇಂದಿರಾ ಗಾಂಧಿ ಅವರು ಆಶ್ರಯವನ್ನ ಕೊಟ್ಟಿದ್ರು. ಆ ಒಂದು ಕಾಲದಲ್ಲಿ ಶೇಖ್ ಹಸೀನಾ ಅವರ ತಂದೆ ಮತ್ತು ತಾಯಿ ಮತ್ತು ಸಹೋದರರು ಸಾವನ್ನಪ್ಪಿದಂತಹ ಆ ಒಂದು ಕ್ಷಣದಲ್ಲಿ ಆಗಿರುವಂತಹ ಇಂದಿರಾ ಗಾಂಧಿ ಅವರು ನಿಜಕ್ಕೂ ಆಶ್ರಯವನ್ನ ಕೊಟ್ಟಿದ್ರು.
ಹೌದು,
ಆ ಒಂದು ಭಾವನೆಯಿಂದ ಇವರು ಇಂಡಿಯಾಕ್ಕೆ ಬಂದಿರಬಹುದಾ ಹೇಗೆ?
ಬಟ್ ಆಡಳಿತ ಕಾರಣ ಅವ್ರು ಸದ್ಯದ ಮಟ್ಟಿಗೆ ಅಲ್ಲಿ ಏನು ಅಲ್ಲಿ ಹಿಂಸಾಚಾರ ಆಗಿದೆಯಲ್ಲ, ಅಲ್ಲಿ ಪ್ರಧಾನಿ ನಿವಾಸಕ್ಕೂ ನುಗ್ಗಿದ್ದಾರೆ, ಅಲ್ಲಿನ ಏನು ಸರ್ಕಾರಿ ಕಚೇರಿಗಳ ಮೇಲೆ ಕೂಡ ಅಟ್ಯಾಕ್ ಮಾಡಲಾಗ್ತಿದೆ. ಬಟ್ ಹಂಗಾಗಿ ಅವರು ಸರಿಯಾದ ಭದ್ರತೆ ಇಲ್ಲ. ತಾತ್ಕಾಲಿಕವಾಗಿ ಅವರು ಇಂಡಿಯಾಗೆ ಬಂದಿದ್ದಾರೆ, ಯಾಕಂದ್ರೆ ಸೇಫೆಸ್ಟ್ ಪ್ಲೇಸ್ ಅನ್ನುವಂತಹ ಕಾರಣ ಸದ್ಯಕ್ಕೆ ಬಂದಿದ್ದಾರೆ.
ನಾವು ನೋಡ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಇಂಥ ದೇಶಗಳ ನಾಯಕರೆಂದರೆ ಯಾವತ್ತಲ್ಲಿ ಹಿಂಸಾಚಾರ ಆಗುತ್ತೆ, ಯಾವತ್ತು ತಮ್ಮ ವಿರುದ್ಧ ಅಲ್ಲಿ ಜನ ತಿರುಗಿ ಬೀಳ್ತಾರೆ ಅಂತ ಅನ್ನುವಂಥ ಟೈಮಲ್ಲಿ ಅವರೆಲ್ಲ ಹೋಗುವಂಥದ್ದು ಲಂಡನ್ಗೆ. ಈಗ ಶೇಖ್ ಹಸೀನಾ ಕೂಡ ಭಾರತದಿಂದ ಲಂಡನ್ಗೆ ಹೋಗ್ತಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಬಹುಶಃ ಯಾಕಂದ್ರೆ ಇಂಡಿಯಾದಲ್ಲಿ ಇದ್ರೆ ಇಂಡಿಯಾದ ಮೇಲೆ ಪರಿಣಾಮ ಬೀರುತ್ತೆ. ಯಾಕಂದ್ರೆ ಮೊದಲೇ ಭಾರತಕ್ಕೆ ಹಾಗೂ ಬಾಂಗ್ಲಾದೇಶ ನುಸುಳುಕೋರರು ಅವರು ಸದಾ ಬರ್ತಾನೆ ಇರ್ತಾರೆ, ಒಂದಲ್ಲ ಒಂದು ರೀತಿಯಿಂದ ಬರ್ತಾನೆ ಇರ್ತಾರೆ ಪಶ್ಚಿಮ ಬಂಗಾಳ ಮೂಲಕ.
ಹೌದು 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 ಹೌದು
ಬಟ್ ಇದೇ ಕೂಡ ಆಗ ಸಂಭವಿಸಬಾರ್ದು, ಭಾರತದ ಮೇಲೆ ಎಫೆಕ್ಟ್ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಅವರು ಲಂಡನ್ಗೆ ಹೋಗ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ನೋಡ್ಬೇಕಾಗುತ್ತೆ ಇನ್ನು ಏನಾಗುತ್ತೆ ಅಂತ.
Okay sir, thank you sir, thank you so much. Sheikh Hasina ಅವರು ಈಗ ರಾಜೀನಾಮೆ ಕೊಟ್ಟಿರುವಂತಹ ವಿಚಾರ ಎಲ್ಲಾ ಕಡೆಗೂ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ವಿನಾಯಕ್ ಅವರು ಹೇಳಿದಂತೆ ಹಲವಾರು ವಿಚಾರಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ, ಇನ್ಫಾರ್ಮೇಶನ್ ಅಂತಾನೆ ಹೇಳಬಹುದು. ಇನ್ನು ಕಾದ್ ನೋಡ್ಬೇಕಾಗಿದೆ ಶೇಖ್ ಹಸೀನಾ ಅವರು ಇಂಡಿಯಾದಿಂದ ಲಂಡನ್ಗೆ ಹೋಗ್ತಾರಾ ಅನ್ನುವಂಥದ್ದನ್ನ, ಅದು ಮುಂದಿನ ದಿನಗಳಲ್ಲಿ ತಿಳಿದು ಬರುತ್ತೆ.